ನನ್ನ ಮಕ್ಕಳು ನನಗೆ ಅಡುಗೆ ಮಾಡೋಕ್ಕೆ ಬಿಡಲ್ಲ, ಅಷ್ಟು ಮೇಲ್ ಮೇದ್ ಮೇಲ್ ಬಿದ್ದು ಬಂದು ಮಾಡ್ಕೊಡ್ತಾವ್ರೆ.
ನಾನೇ
ನೋಡಿ ಎಷ್ಟು ಕೇರಿಂಗ್ ನನ್ನ ಮೇಲೆ.
ಇದು ಅಂಡೆ
ಅಷ್ಟೇ, ಫಿಲ್ ಮಾಡಿ ಈಗ ಸಾಕು, ಫಿಲ್ ಮಾಡೆ,
ಏನು
ಯಾವ್ದೋ ಇದು ಹುಳ ಓಡಾಡ್ತೈತೆ,
ಅದನ್ನ ಫಿಲ್ ಮಾಡು.
ಸಾಕ ಇಷ್ಟು
ಯಾವ್ದೋ ಹುಳ ಓಡಾಡ್ತೈತೆ.
ಇಲ್ಲಿಗೆ ಉಂಡೆ ಮಾಡಿಕೊಡೆ ಅಂತ ನಾನು ಇವಳಿಗೆ ಕೊಟ್ಟರೆ ಇವಳು ಆಟ ಆಡ್ಕೊಂಡು ಕೂತವಳೆ.
ಹಾಕ್ಲ ಇಷ್ಟು
ಹ್ಞೂ, ಈಗ ಹೆಂಗೆ ಫಿಲ್ ಮಾಡ್ತೀಯಾ?
ಗೊತ್ತಿಲ್ಲ.
ಸಾಕ?
ದಪ್ಪನೇ ಆಯಿತು, ನಂಗೆ ಕೀಳ್ತೀನಿ ಬಿಡು.
ಇದು
ಏ ಏನು ಮಾಡ್ಬೇಡ, ಸುಮ್ಮನಿರು, ಏನು ಮಾಡ್ಬೇಡ. ಹಿಂಗೆ ನಾನೊಂದು ಹೇಳ್ಕೊಟ್ರೆ ಅವ್ರೊಂದು ಮಾಡ್ತಾ ಇರ್ತಾರೆ.
ಅಷ್ಟಕ್ಕೆ
ನೀನ್ ಹೆಂಗೆ ಅಂದ್ರೆ ಅದು
ಸದ್ಯ ಇಷ್ಟು ಮಾಡ್ಕೊಡಕ್ಕೆ ಬರ್ತಾವಳಲ್ಲ, ಅದು ಖುಷಿ ನನಗೆ. ಶಬಾಷ್ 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 ಬುಜ್ಜು, ಶಬಾಷ್.
ಸಾಕ? ಸಾಕ? ವಾ, ಇವತ್ತು ಸೀಕ್ರೆಟ್ ಎಲ್ಲ ನಾನು ಹೊಡೆದಿದ್ದಾಳೆ ಗೊತ್ತಾ?
ಹಾಂ,
ನೀನ್ ಹೊಡೆದಿದ್ಯ ಅದ್ಕೊಂಡು ಹಾಕೋತಾಳೆ.
ಗೊತ್ತು, ಹಿಂಗ್ ಜೋರಾಗಿ ಹೊಡೆದ್ರೆ ಅದ್ ನಿಂದೆ ಅಂತ ನಮಗೆ ಗೊತ್ತಾಗಿಲ್ವಾ?
ಶಬಾಷ್ ಶಬಾಷ್. ಇದೇನಿದು?
ಅಮ್ಮ ಸಾಕ?
ಹ್ಞೂ,
ಏನಾಯ್ತು ಅವ್ರ ಇದ್ರೊಳಗೆ? ಕ್ರಂಚಿ
ಇದು ನಮ್ಮ ಅಪ್ಪ ಅಮ್ಮಕ್ಕೆ ಗೊತ್ತಿ ತಿಂದಿಲ್ಲ ಎಂದೂ, ಅದಕ್ಕೆ ಇದನ್ನ ತಿನ್ಸೋಣ ಅಂತ ಮಾಡಿ ಕೊಡ್ತಾ ಇದ್ದೀನಿ.
ಕೊಡೋದು.
ಮಾಡೆ ನೀನು
ಯಾಕಮ್ಮ?
ಇರೋ ಲೈಫ್ ಸಾಲದ, ಒಳ್ಳೆ ದೆವ್ವಗಳ ಥರ ಕಾಣಿಸ್ತೀವಿ.
ಟಾರ್ಚ್ ಆನ್ ಮಾಡಿದಾಗ ಆನ್ ಮಾಡ್ಬೇಡ ಅಂದು, ಆಮೇಲೆ ಟಾರ್ಚ್ ಆನ್ ಮಾಡಿದಾಗ ಆನ್ ಮಾಡ್ಬೇಡ ಅಂದು.
ಅದೇ ಅದೇ
ಏನೇ ಇದು?
ಇರೋ ಲೈಟ್ಸ್
ಇವಳೇನ್ ಗುರು ಇದು?
ಇದು ಬತ್ತಲ್ಲ.
ನೀನ್ ಇಷ್ಟಪ್ಪ ನಾನು.
ಏನವ ಮಾಡ್ತಾ ಇರೋದು?
ಆ ಅಜ್ಜಿ ಬಂದೈತಲ್ಲ, ಅಜ್ಜಿಗೆ ಸ್ಪೆಷಲ್ ಆಗಿ ಮಾಡ್ಕೊಡ್ತಾ ಇದ್ದೀನಿ.
ಅಜ್ಜಿ ಪಜ್ಜಿ
ಅಜ್ಜಿ
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ನಮ್ಮಮ್ಮ ತಾನೇ.
ಅಜ್ಜಿ ತಲೆ ಹತ್ತೂ ನೋಡಲ್ಲ ಅಷ್ಟೇ.
ಹ್ಮ್,
ದಪ್ಪ ಆಯ್ತು. ಇವಳಿಗೆ ಹೇಳೋದು ಒಂದೇ, ನನ್ ಪಾಡಿಗೆ ನಾನು ಮಾಡ್ಕೊಳ್ಳೋದು ಒಂದೇ. ಆದ್ರೂ ನಾನು ಒಬ್ಳೆ ಮಾಡ್ಕೊಳ್ಳಲ್ಲ, ಅವಳಿಗೆ ಕಲಿಯೋದು.
ಉಯ್ಯುಯ್ಯುಯ್ಯು ಮಾ, ಫೋನ್ ಜಸ್ಟ್ ಮಿಸ್ ಏನೇನು ಕೆಳಗೆ ಬಿಡ್ಬೇಕಾಯ್ತು.
ನಿನ್ನ ಹಂಗೆ ಕೆಳಗ್ ಬಿಸಾಕಿದೆ.
ವಿಡಿಯೋ ಒಂಚೂರು ಕಟ್ ಮಾಡು. Okay, nice, good, bye.
ಯಾವ ಇವೆಲ್ಲ ತಿಂತವೆ.
ಅಮ್ಮ ಹೇಳಮ್ಮ, ಇದೇನಿದು?
ಏ ಕಡ್ಲೆಕಾಯಿ ಒಬ್ಬಟ್ಟು.
ಕಡಲೆಕಾಯಿ ಒಬ್ಬಟ್ಟ?
ಹಾ,
ಕರ್ಜಿಕಾಯಿ ಒಬ್ಬಟ್ಟು ಇದ್ದಂಗೆ ಐತೆ.
ಕಡ್ಲೆಕಾಯಿ ಒಬ್ಬಟ್ಟು.
ನೈಸ್. ಕಡಲೆಕಾಯಿ ಕರ್ಜಿಕಾಯಿ ಮಾಡ್ಕೊಡ್ತೀನಿ ಅಂದಿದೆ.
ಅಜ್ಜಿ ತಾತ ಇವನ್ ತಿಂದಿಲ್ಲ ಅವರು, ಅದಕ್ಕೆ ಮಾಡ್ಕೊಡೋಣ ಅಂತ.
ಹ್ಮ್
ಅಜ್ಜಿ ತಾತ ಇವನ್ ತಿಂದಿಲ್ಲ.
ಹ್ಮ್, ಅದಕ್ಕೆ ರುಚಿ ತೋರ್ಸೋಣ ಅಂತ.
ಹ್ಮ್
ಇವು ಕಷ್ಟಪಟ್ಟು ಕೀಳ್ತಾವಳೆ ಇಲ್ಲಿ,
ಯಾ ಯು ಅಂದ್ಕೊಂಡು
ಫುಲ್ ಸರ್ಕಸ್ ಥರ ಆಡ್ಕೊಂಡು.
ಅದಂತ ನಿಜಾನೇ.
ಈಗ ನಂಗೆ ಡಬಲ್ ಕೆಲಸನೇ ಪಕ್ಕ ಇದು.
Yes, of course, absolutely correct.
ಏನು ಗೊತ್ತಾ, ಇದು ಫಸ್ಟು ಇದು ಮೈದಾ.
ಗೊತ್ತಿರಲಿಲ್ಲ
ಮೈದಾಗೆ ಸ್ವಲ್ಪ ನೀನು ಸ್ವಲ್ಪ ಕೇಳಿಸ್ಕೊ ಇಲ್ಲಿ, ಓಕೆನಾ? ಮೈದಾಗೆ ಚಪಾತಿ ಹಿಟ್ಟಿನ ಥರ ಕಲಿಸ್ಕೋಬೇಕು. ಬೇರೆ ಏನೂ ಹಾಕಿಲ್ಲ. ಅರ್ಶಿನದ ಪೌಡ್ರು ಬೇಕು ಅಂದರೆ ಹಾಕೋಬೋದು ಇದಕ್ಕೆ. ಇದನ್ನ ಹಾಕ್ಬಿಟ್ಟು ಸ್ವಲ್ಪ ಎಷ್ಟು ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ ಅಷ್ಟೇ. ಇದು ಹಾಕ್ಬಿಟ್ಟು ಈ ಥರ ಕಲಿಸ್ಕೋಬೇಕು.
ಆಮೇಲೆ ನಿನ್ ಕೈ ಗಲೀಜ್ ಮಾಡ್ಕೊ.
ಹೆಂಗೆ
ನೆಕ್ಸ್ಟು ಇದು ಹೂರ್ಣ ಬಂದು ಅದಕ್ಕೆ ಫಿಲ್ ಮಾಡೋ ಅಂಥ ಹೂರ್ಣ. ಇದಕ್ಕೆ ಹಾಕಿರೋದು ಕಡಲೆ ಬೀಜನ ಹುರ್ಕೊಂಡು ಸಿಪ್ಪೆ ತೆಗಿಬೇಕು. ನನ್ನನ್ನು ತೋರಿಸು,
ಇದು ಹೆಂಗ್ ಕ್ಯಾಪ್ಚರ್ ಮಾಡ್ಕೊಂಡ್ಲಿ?
ಮಾಡಬೇಕು, ಪರವಾಗಿಲ್ಲ. ಇದಕ್ಕೆ ಕಡಲೆ ಬೀಜನ ಹುರ್ಕೊಂಡು ಆರಿದ ಮೇಲೆ ಸಿಪ್ಪೆ ತಕ್ಕೋಬೇಕು, ಹೋಳು ಮಾಡಿಕೊಂಡು ಅದನ್ನ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಮತ್ತೆ ನಾವು ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಬೇಕು. ಆ ಪುಡಿನ ಇದ್ರ ಜೊತೆಗೆ ಸೇರಿಸ್ಕೋಬೇಕು, ಕಡಲೆ ಬೀಜದ ಪುಡಿ ಜೊತೆ. ಮತ್ತೆ ಎಳ್ಳು, ಇದಕ್ಕೆ ಎಳ್ಳು ಹಾಕಿದ್ದೀನಲ್ವ, ಆ ಎಳ್ಳು ಅಷ್ಟೇನೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಡ್ರೈ ಫ್ರೈ ಮಾಡಿಕೊಂಡು ಇದಕ್ಕೆ ಹಾಕೋಬೇಕು. ಮುಗೀತು. ಈಗ ಇಲ್ಲಿ ನೋಡಿ, ಈಗ ಇಲ್ಲಿ ಲಟ್ಟಿಸ್ತಾ ಇದ್ದೀನಿ ನಾನು.
ಲಟೂಸ್ ಲಟ್ಕೆ ಮಾಡ್ಬಿಡು ಹಂಗೆ.
ಲಟ್ಕೆ ಅಲ್ಲ,
ಮತ್ತೆ ಒಂಚೂರು
ಲಟೂಸ್
ಲಟ್ಟಿಸ್ತಾ ಇದ್ದೀನಿ.
ಪುಟ್ಟ ಮೇಲೆ
ಈಗ ಲಟ್ಟಿಸ್ತಾ ಇದ್ದೀನಿ.
ಹಂಗೆ ಇದನ್ನ ಕೊಟ್ಟು
ನಿನ್ ಕೈ ಮಾತ್ರ ಅಡ್ಡ ಬರ್ತೈತೆ.
ನೀನು ಕರೆಕ್ಟಾಗಿ ಇಟ್ಕೋಬೇಕು. ಮತ್ತೆ ಈ ಥರ ಹಾಕೊಂಡು ಸಮಾಧಾನವಾಗಿ ಲಟ್ಟಿಸ್ಕೋಬೇಕು. ಅಮ್ಮ ಬೇಡ, ಹೋಗು
ಅದು ಕುಟ್ಲಿಲ್ಲ.
ಗೋಡಂಬಿ ಅನ್ನೋಕೆ
ಅವಳಿಗೆ, ನಮ್ಗಲ್ಲ. ಇಲ್ಲಿ ಸೀದೋದೈತೆ ನಮ್ಗೆ ನೋಡು, ಬಬ್ಬಲ್ ಹೆಂಗ್ ಬರ್ತೈತಿ.
ಪೂರಿ
ನಾನೊಂದು ಹೇಳಿದ್ರೆ ಅವಳೊಂದು ಮಾಡ್ತಾವಳೆ ವಿಡಿಯೋದು.
ಯಾರು?
ನಿನಗೆ ಹೇಳಿದ್ದು
ನಾನಲ್ಲ,
ನಾನು. ಅದನ್ನ ಉಂಡೆ ಮಾಡಿ ಇಡೆ ಅಂತ ನಾನು ಹೇಳಿದ್ರೆ.
ನೀನು ಮಾಡ್ತಿದ್ಯಲ್ಲ ಇನ್ನು.